ಸ್ನೇಹಿತರೆ, ಇಂಗ್ಲೀಷ್ನಲ್ಲಿ ನಾವು ಓದಲಿಕ್ಕೆ ಕಲಿಬೇಕಾದರೂ ಸಹ, ಬರಿಬೇಕಾದ್ರೂ ಸಹ, ಮಾತಾಡಬೇಕಾದ್ರೂ ಸಹ ನಮಗೆ ಬೇಕಾಗಿರುವಂಥದ್ದು ಸಾಮಾನ್ಯವಾಗಿ ಆ್ಯಕ್ಷನ್ ವರ್ಬ್ಸ್. ಆ್ಯಕ್ಷನ್ ವರ್ಬ್ಸ್ ಅಂದರೆ ದಿನನಿತ್ಯ ಮಾಡುವಂತಹ ಕ್ರಿಯೆಗಳು. ಸೊ ದಿನನಿತ್ಯ ಬಳಸುವ ಸಾಮಾನ್ಯ ಕ್ರಿಯಾಪದಗಳು, which is in English action verbs for everyday communication. ಪ್ರತಿದಿನ ನಾವು ಮಾತಾಡಬೇಕಾದ್ರೆ ಬೇಕಾಗುವಂತಹ ಕ್ರಿಯಾಪದಗಳು. ಸ್ನೇಹಿತರೆ, ನಿಮಗೆ ಎಲ್ರಿಗೂ ಗೊತ್ತು, ನಾವೇನೇ ಮಾತಾಡಲಿ ಅದರಲ್ಲಿ ಒಂದು ಕ್ರಿಯಾಪದ ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸೆಂಟೆನ್ಸಲ್ಲೂ ಒಂದು ನೈಂಟಿ ಫೈವ್ ಪರ್ಸೆಂಟ್ ಸೆಂಟೆನ್ಸಲ್ಲಿ ಒಂದು ಕ್ರಿಯಾಪದ ಇದ್ದೇ ಇರುತ್ತೆ. ಕ್ರಿಯಾಪದ ಇದ್ದಾಗಲೇ ಆ ಸೆಂಟೆನ್ಸ್ ಒಂದು ಕಂಪ್ಲೀಟ್ ಆಗೋದು. ಓಕೆ, ಹಾಗಾಗಿ ನಮಗೆ ಮಾತಾಡಲಿಕ್ಕಾಗಲಿ, ಓದಲಿಕ್ಕಾಗಲಿ, ಬರೀಲಿಕ್ಕಾಗಲಿ ಮುಖ್ಯವಾಗಿ ಬೇಕಾಗಿರೋದು ಕ್ರಿಯಾಪದಗಳು. ಎಸ್ಪೆಷಲಿ ಸ್ಪೀಕಿಂಗಿಗೆ. ಸ್ಪೀಕಿಂಗಿಗೆ ನಮಗಂತೂ ಕ್ರಿಯಾಪದಗಳು, ತುಂಬ ಕ್ರಿಯಾಪದಗಳು ಗೊತ್ತಿದ್ದರೆ ಮಾತ್ರ ನಾವು ಮಾತಾಡಲಿಕ್ಕಾಗೋದು. ಕ್ರಿಯಾಪದಗಳಂದ್ರೇನು? ವರ್ಬ್ಸ್. ವರ್ಬ್ಸ್ ಅಂದ್ರೇನು? ಆ್ಯಕ್ಷನ್. ನಾವೇನು ಮಾಡ್ತೀವಿ ಆ್ಯಕ್ಷನ್, ನಾವೇನು ಕ್ರಿಯೆ ಮಾಡ್ತೀವಿ, ನಮ್ಮ ಮೂಮೆಂಟ್ಸ್ ಏನಿದೆ, ಆಮೇಲೆ ನಮ್ಮ ಥಿಂಕಿಂಗ್ ಏನಿದೆ, ಸೊ ಇದ್ರ ಬಗ್ಗೆ ಎಲ್ಲ ಈ ಕ್ರಿಯಾಪದಗಳು ಹೇಳುತ್ತೆ. ಸೊ ನಾವು ಮಾತಾಡ್ತಿದ್ರೆ ಸ್ಪೀಕಿಂಗ್ ಅಂತ ಹೇಳ್ತೀವಿ, ನಾವು ಬರೀತಾ ಇದ್ದರೆ ರೈಟಿಂಗ್ ಅಂತ ಹೇಳ್ತೀವಿ, ಓದ್ತಾ ಇದ್ದರೆ ರೀಡಿಂಗ್ ಅಂತ ಹೇಳ್ತೀವಿ. ಸೊ ಈ ರೀಡ್, ರೈಟ್, ಸ್ಪೀಕ್ ಇವಕ್ಕೆ ನಾವು ಕ್ರಿಯಾಪದಗಳು ಅಂತ ಹೇಳೋದು, which is called action verbs. Okay, so ಇದನ್ನು ಕಲಿತ್ರೆ ಮಾತ್ರ ನಮಗೆ ಸ್ಪೀಕಿಂಗಲ್ಲಿ ಭಾಳ ಇಂಪ್ರೂವ್ಮೆಂಟ್ ಇರುತ್ತೆ. ಓಕೆ, ಸೊ ಈ ವಿಡಿಯೋದಲ್ಲಿ ನಾವೊಂದು ಐವತ್ತು ಕ್ರಿಯಾಪದಗಳು, ಓಕೆ, ಐವತ್ತು ಕ್ರಿಯಾಪದಗಳನ್ನು ನಾವು ಯಾವ ಥರ ಪ್ರೊನೌನ್ಸ್ ಮಾಡೋದು ಮತ್ತು ಅದರ ಮೀನಿಂಗ್ ಏನು ಅನ್ನೋದನ್ನು, ಇಂಗ್ಲೀಷಲ್ಲಿ ಮೀನಿಂಗ್ ಏನು ಅನ್ನೋದನ್ನು ವಿತ್ ಗುಡ್ ಪ್ರೊನೌನ್ಸಿಯೇಷನ್ ಕಲಿಯೋಣ. ಇದು ನಿಮಗೆ ತುಂಬ you useful video. ಯಾಕೆಂದರೆ ಇದೇ ಥರದ್ದು ಕ್ರಿಯಾಪದಗಳಿಗೆ ಏನೋ ಮಿತಿನೇ ಇಲ್ಲ. ನಾವು ಎಷ್ಟು ಕಲ್ತು ಕಲ್ತಷ್ಟು ಇನ್ನೂ ನಮಗೆ ಕಲಿಬೇಕು ಅಂತ ಅನಿಸುತ್ತೆ. ಯಾಕೆಂದರೆ we have to improve your communication ಅಲ್ವಾ? ಎಸ್, ಬಿಗಿನರ್ ಲೆವೆಲ್ಗೆ ಇದು ಬಹಳ ಉಪಯೋಗ. ಸೊ ನಿಮಗೆ ಸಣ್ಣ ಸಣ್ಣ ವಾಕ್ಯಗಳನ್ನು ಮಾಡಲಿಕ್ಕೆ ಈ ಕ್ರಿಯಾಪದಗಳು ಬಹಳ ಉಪಯೋಗ ಆಗುತ್ತೆ. ಈ ಪ್ಲೇ ಅಂತಿದೆ, ಈಗ ಉದಾಹರಣೆಗೆ ನೋಡಿ, ಪ್ಲೇ ಅಂತಿದೆ. ಪ್ಲೇ ಅಂತಿರೋದನ್ನು ನೀವು ಅಲ್ಲಿ ನಾನು, ನೀನು, ಅವನು, ಅವಳು, ಅದು ಇದು ಸೇರಿಸಿದ್ರೆ ಸಾಕು, ಒಂದು ಸೆಂಟೆನ್ಸ್ ಆಗುತ್ತೆ. I play, you play, we play. ಆಮೇಲೆ I play cricket, I play football, I play badminton. ಇಷ್ಟು ಇದೇ ಥರ ಸೆಂಟೆನ್ಸ್ ಮಾಡಬೇಕು. ಬಟ್ ನಿಮಗೆ ಐ ಗೊತ್ತು, ಬ್ಯಾಡ್ಮಿಂಟನ್ ಗೊತ್ತು, ಪ್ಲೇ ಅಂತ ಹೇಳಲಿಕ್ಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ that sentence doesn't make any meaning. Okay, yeah, ಹಾಗಾಗಿ verbs are very important while you are learning a language. Okay, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ENGLISH ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ಒಂದು ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, because ಐವತ್ತು ಪದಗಳಿದ್ದಾವೆ.
ಬಹುಶಃ ಐವತ್ತಿರಲಿಕ್ಕಿಲ್ಲ, ನಲವತ್ತೈದೇನೋ ಇರಬೇಕು. ಓಕೆ, ಯಾ, ಬಟ್ ಸ್ಟಿಲ್ ಇಷ್ಟೊಂದು ಪದಗಳನ್ನು ನೀವು ಖಂಡಿತವಾಗ್ಲೂ ಇದೇ ವಿಡಿಯೋದಲ್ಲಿ ನೋಡಿ ಕಲಿಬೇಕು, ಅದರ ಮೀನಿಂಗ್ ಆ್ಯಂಡ್ ಪ್ರೊನೌನ್ಸಿಯೇಷನ್. ಮುಂದೆ ನೀವು ಅದನ್ನು ಬಳಸಬೇಕಾದ್ರೆ ಸರಿಯಾದ ಸ್ಪೆಲ್ಲಿಂಗ್ ಗೊತ್ತಿರಬೇಕು, ಸರಿಯಾದ ಅದರ ಮೀನಿಂಗ್ ಗೊತ್ತಿರಬೇಕು. ಓಕೆ, ಹಾಗಾಗಿ ಖಂಡಿತ ಕೊನೆ ತನಕ ನೋಡಿ. ಆ್ಯಂಡ್ ಅಫ್ಕೋರ್ಸ್ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಯಾವುದಾದ್ರೂ ಹೊಸ ವರ್ಬ್ ಸಿಕ್ಕಿದೆ ಅದನ್ನು ಶೇರ್ ಮಾಡಬೇಕು ಅಂತಿದ್ದರೆ ಕಮೆಂಟ್ ಸೆಕ್ಷನ್ ಹಾಕಿ, ಅದರ ಕನ್ನಡ ಕನ್ನಡ ಮೀನಿಂಗ್ ಸಹ ಹಾಕಿ. ಒಂದು ವೇಳೆ ತಪ್ಪಿದರೆ ನಾನು ಅದನ್ನು ಕರೆಕ್ಷನ್ ಮಾಡ್ತೀನಿ. Okay, yeah, so without any further ado let's get start. Hello friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಆರಾಮಾಗಿ ಕೂತ್ಕೊಂಡು ಯಾವುದೇ ಮುಜುಗರವಿಲ್ಲದೆ, ಏನೂ ಟೆನ್ಷನ್ ಇಲ್ಲದೆ ನೀವು ಆರಾಮಾಗಿ ಇಂಗ್ಲಿಷನ್ನು ಕಲಿಬಹುದು. ಓದಲಿಕ್ಕೆ, ಬರೀಲಿಕ್ಕೆ ಮತ್ತೆ ಮಾತಾಡಲಿಕ್ಕೆ ಕಲಿಬಹುದು. ನಿಮಗೆ ಇಂಗ್ಲಿಷಲ್ಲಿ ಏನೂ ಗೊತ್ತಿಲ್ಲ ಅಂತ ತಿಳ್ಕೊಳ್ಳಿ, ಎ ಬಿ ಸಿ ಡಿ ಸಹ ನಿಮಗೆ ಓದಕ್ಕೆ ಬರಲ್ಲ. ಎ ಬಿ ಸಿ ಡಿ ಓದಲಿಕ್ಕೆ, ಬರೀಲಿಕ್ಕೆ ಮತ್ತು ಮಾತಾಡಲಿಕ್ಕೆ ನಾವು ನಿಮಗೆ ಕಲಿಯಲು ಸಹಾಯ ಮಾಡಿಕೊಡುತ್ತೇವೆ. ಓಕೆ, ಮಕ್ಕಳು, ದೊಡ್ಡವರು, ಕೆಲಸಕ್ಕೆ ಹೋಗೋರು, ಮನೇಲಿರೋರು ಯಾರು ಬೇಕಾದ್ರೂ ನಮ್ಮ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಇದಕ್ಕೆ ವಯಸ್ಸಿನ ವಯೋಮಿತಿ ಇರುವುದಿಲ್ಲ. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಕೂಡಲೇ ನಿಮ್ಮ ಫೋನನ್ನು ತೆಗೆದುಕೊಳ್ಳಿ ಆ್ಯಂಡ್ ಕೆಳಗಡೆ ಕೊಟ್ಟಿರುವಂತಹ ಸೆಲ್ ಫೋನ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಸೊ ನೋಡಿ ಸ್ನೇಹಿತರೆ, ಇದು ರೀಡ್. ಸೊ ಇದರಲ್ಲಿ ನಾನು ಪ್ರೊನೌನ್ಸಿಯೇಷನ್ ಸಹ ಹೇಳ್ತೀನಿ, ಹಾಗೆ ಅದರ ಮೀನಿಂಗ್ ಸಹ ಹೇಳ್ತೀನಿ. ಪ್ರೊನೌನ್ಸಿಯೇಷನ್ ನಾನು ಹೇಳ್ತೀನಿ, ಬರೆಯಲ್ಲ. ನೀವೇನು ಮಾಡಬೇಕು, ನೀವೇ ಅದನ್ನು ಬರಿಬೇಕು. ಓಕೆ, ಕಷ್ಟ ಇರೋದನ್ನು ನಾನು ಬರಿತೀನಿ. If you want me to write everything then yeah probably. Okay, read ಅಂದರೆ ಏನು? ಓದು. ಓಕೆ, ರೀಡ್ ಅಂತ ಬರೆದು ಬಿಡ್ತೀನಿ. ರೀಡ್, ರೀಡ್ ಅಂದರೆ ಓದು. ರೈಟ್ ಅಂದರೆ ಏನು? ರೈಟ್ ಅಂದರೆ ಏನು? ಬರೆ. ಬರೆ ಅಂದರೆ ಬರೆಯು. ಓಕೆ, ಯಾ, ಈಟ್. ಈಗ ನೋಡಿ, ಇ ಎ ಟಿ, ಈಟ್ ಅಂದರೆ ಏನು? ಈಟ್ ಅಂದರೆ ತಿನ್ನು. ರನ್, ರನ್ ಅಂದ್ರೇನು? ಓಡು, ಓಡು. ವಾಕ್, ಇಲ್ಲಿ ಎಲ್ ಸೈಲೆಂಟ್ ಆಗಿರುತ್ತೆ, ಅದಕ್ಕೆ ನಾವು ವಾಕ್ ಅಂತ ಹೇಳಬೇಕು. ವಾಕ್, ಎಲ್ ಸೈಲೆಂಟ್ ಆಗಿರುತ್ತೆ. ವಾಕ್ ಅಂದರೆ ನಡೆಯು, ನಡೆ. ಟಾಕ್, ಇಲ್ಲೂ ಸಹ ಎಲ್ ಸೈಲೆಂಟ್ ಆಗಿರುತ್ತೆ. ಎಲ್ ಕೆ ಬಂದಾಗ ಎಲ್ಲ ಕಡೆ ಸೈಲೆಂಟ್ ಆಗಲ್ಲ, ಕೆಲವು ಕಡೆ ಮಾತ್ರ ಸೈಲೆಂಟ್ ಆಗುತ್ತೆ. ಎ ಎಲ್ ಕೆ ಬಂದಾಗ ಸಾಮಾನ್ಯವಾಗಿ ಸೈಲೆಂಟ್ ಆಗುತ್ತೆ. So walk, talk, chalk, right? ಇದಕ್ಕೆ ಟಾಕ್ ಮಾತಾಡು. ಸ್ಪೀಕ್ ಅಂದ್ರೂ ಮಾತಾಡು, ಟಾಕ್ ಅಂದರೆ ಮಾತಾಡು ಅಂತಲೇ ಅರ್ಥ. ಶೇರ್, ಶೇರ್ ಅಂದರೆ ಶೇರ್ ಮಾಡು, ಹಂಚು, ಹಂಚು. ಓಕೆ, ಶೇರ್, ಶೇರ್. ಇದು ಸಿಟ್, ಸಿಟ್, ಸಿಟ್ ಅಂದರೆ ಕೂತ್ಕೋ ಅಥವಾ ಕುಳಿತುಕೋ, ಕೂತ್ಕೋ, ಕುಳಿತುಕೋ. ಸ್ಟ್ಯಾಂಡ್, ಸ್ಟ್ಯಾಂಡ್ ಅಂದ್ರೇನು? ನಿಲ್ಲು. ಸ್ಟ್ಯಾಂಡ್, ನಿಲ್ಲು.
ನಿಲ್ಲು ಅಥವಾ ನಿಂತ್ಕೋ, ನಿಂತ್ಕೋ ನಿಂತ್ಕೋ, ನಿಲ್ಲು ಅಂತಲೂ ಹೇಳ್ಬೋದಲ್ವ. ಸೊ ನಿಲ್ಲು ಅನ್ನೋದಕ್ಕಿಂತ ನಿಂತ್ಕೋ ಅಂತಲೇ ಇರಲಿ, ನಿಂತ್ಕೋ. Okay, so read, write, eat, run, walk, talk, share, sit, stand. Read ಅಂದರೆ ಓದು. ಓಕೆ, ನಾನು ಎಲ್ಲ ಬರೆದ್ಬಿಟ್ಟು ಇನ್ನೊಂದು ಸಲ ನಾನು ಫಸ್ಟಿಂದ ಓದ್ತೀನಿ. ಓಕೆ, ಜಂಪ್, ಜಂಪ್ ಅಂದರೆ ಜಿಗಿ, ಜಂಪ್ ಜಿಗಿ. ಓಕೆ, ಕೀಪ್, ಕೀಪ್ ಅಂದರೆ ಇಡು, ಕೀಪ್ ಇಡು, ಕೀಪ್ ಅಂದರೆ ಇಡು. ಬ್ರಿಂಗ್, ಬ್ರಿಂಗ್, ಬ್ರಿಂಗ್ ಅಂದರೆ ತೆಗೆದುಕೊಂಡು ಬಾ, ತೆಗೆದುಕೊಂಡು ಬಾ, ತೆಗೆದುಕೊಂಡು ಬಾ, ತಗೋ ಬಾ, ತಾ ಅಂತಲೂ ಹೇಳ್ತಾರೆ. ಬೈ, ಬೈ ಅಂದರೆ ಖರೀದಿಸು, ಖರೀದಿಸು. ಓಕೆ, ಡ್ರಿಂಕ್, ಡ್ರಿಂಕ್ ಅಂದರೆ ಕುಡಿ, ಡ್ರಿಂಕ್ ಅಂದರೆ ಕುಡಿ. ಓಕೆ, ಸೊ ಚೂ, ಇದನ್ನು ಚೂ ಅಂತ ಹೇಳಬೇಕು. ಚೂ, ಇ ಯು ಇದೆ, ಆದರೆ ಚೂ ಅಂತಲೇ ಹೇಳಬೇಕು. ಚೂ ಅಂದರೆ ಅಗಿ, ಅಗಿಯೋದು, ಏನನ್ನಾದರೂ ಅಗಿಯೋದು. ಓಕೆ, ನಾವು ಇದು ಸಿಂಗ್, ಸಿಂಗ್ ಅಂದರೆ ಹಾಡು, ಹಾಡು, ಹಾಡಂದರೆ ಸಾಂಗ್ ಅಂದರೆ ಹಾಡು, ಹಾಡು ಅಂದರೆ ಹಾಡನ್ನು ಹಾಡುವುದಕ್ಕೂ ಸಹ ನಾವು ಸಿಂಗ್ ಅಂತಲೇ ಹೇಳೋದು, ಸಿಂಗ್. ಓಕೆ, ಸ್ಪೀಕ್, ಸ್ಪೀಕ್ ಅಂದ್ರೂ ಮಾತಾಡು. ಸ್ಪೀಕ್, ಸ ಕೆಳಗಡೆ ಪಾ ಒತ್ತು, ಸಿ ಕೆಳಗಡೆ speak, speak. Okay, speak. Drive, ಡ್ರೈವಿನ ಹೇಗೆ ಓದೋದು? ಡ್ರ ರಾಕ್ ಒತ್ತು ಡ್ರೈವ್. ಡ್ರೈವ್ ಅಂದರೆ ಡ್ರೈವ್ ಮಾಡು, ಅದು ಗೊತ್ತಲ್ಲ, ಗಾಡಿ ಓಡಿಸು. ಟ್ರಾವೆಲ್, ಟ್ರಾವೆಲ್, ಟ್ರಾವೆಲ್ ಪ್ರಯಾಣ ಮಾಡು, ಪ್ರಯಾಣಿಸು. ಟ್ರಾವೆಲ್ ಅಂದರೆ ಪ್ರಯಾಣಿಸು. Teach, teach, T E A C H, C H ಬಂದರೆ ಚ ಅಂತ ಹೇಳಬೇಕು ಇಲ್ಲಿ. ಟೀಚ್, ಟೀಚ್ ಅಂದರೆ ಕಲಿಸು, ಕಲಿಸು. ನಾನು ನಾನೇನು ಕಲಿಸ್ತಿದ್ದೀನಿ ಈಗ, ಅದಕ್ಕೆ ಕಲಿಸು ಅಂತ ಹೇಳೋದು. ಓಕೆ, ಲರ್ನ್, ಇದನ್ನು ಲರ್ನ್ ಅಂತ ಹೇಳಬೇಕು, ಲರ್ನ್ ಅಂತ ಹೇಳಬಾರ್ದು. ಲ ಅರ್ನ್, ಲರ್ನ್, ಲರ್ನ್ ಅಂದರೆ ಕಲಿ, ಲರ್ನ್ ಅಂದರೆ ಕಲಿ. ಓಕೆ, ಪ್ಲೇ, ಪ್ಲೇ ಅಂತ ಹೇಗೆ ಬರೀತೀರಾ? ಪ ಲೇ, ಪ್ಲೇ ಅಂದರೆ ಆಡು, ಪ್ಲೇ ಅಂದರೆ ಆಡು, ಆಟ ಆಡು. ಓಕೆ, ಡಾನ್ಸ್, ಡಾನ್ಸ್, ಡಾನ್ಸ್ ಅಂತ ಹೇಳ್ಬೋದು, ಅಥವಾ you can say dance, dance ಅಥವಾ ಡ್ಯಾನ್ಸ್ ಹೇಳ್ಬೋದು. ಡಾನ್ಸ್, ಡಾನ್ಸ್ ಅಂದರೆ ಗೊತ್ತಲ್ಲ, ಡಾನ್ಸ್ ಮಾಡು. ಡಾನ್ಸ್ ಅನ್ನೋಕ್ಕೇನು? ನಲಿಯು ಅಥವಾ ಕುಣಿ, ಕುಣಿಯು, Okay, skip. Skip ಇದನ್ನು ಹೇಗೆ ಓದಬೇಕು? ಸ ಕ ಸ್ಕಿಪ್, ಸ ಕ ಇ ಪ್, ಸ್ಕಿಪ್. ಸ್ಕಿಪ್ ಸ್ಕಿಪ್ ಅಂದ್ರೇನು? ಸ್ಕಿಪ್ ಮಾಡೋದು. ಓಕೆ, ಸ್ಕಿಪ್ ಮಾಡೋದು ಅಂತ ಗೊತ್ತಲ್ಲ, ರೈಟ್. ಟ್ರೈ, ಇದಕ್ಕೇನಂತ ಹೇಳಿ ಯಾವ ಥರ ಓದಬೇಕು ಇದನ್ನು? ಟ್ರೈ, ಟ ರ I, try. Try ಅಂದರೆ ಪ್ರಯತ್ನ ಮಾಡು, ಪ್ರಯತ್ನ ಪಡು. ಓಕೆ, ಮೂವ್. ಮೂವ್ ಇದನ್ನು ಮೂವ್ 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 ಮಾಡಿ ಮೂವ್ ಅಂದರೆ ಮೂವ್ ಮಾಡುವುದು, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಮೂವ್ ಮಾಡುವುದು. ಮೂವ್ ಅಂದರೆ ಗೊತ್ತಲ್ಲ, ಮೂವಿಗೆ ಕನ್ನಡದಲ್ಲಿ ನೀವು ಏನು ಹೇಳ್ತೀರಾ? ಓಕೆ, ಅದನ್ನು ಬರ್ಕೊಳ್ಳಿ. ಲಿಫ್ಟ್. ಲಿಫ್ಟ್ ಎತ್ತು. ಲಿಫ್ಟ್ ಅಂದರೆ ಎತ್ತು. ಲಿಫ್ಟ್, ಲಿ ಫ ಟ, ಲಿಫ್ಟ್. ನೋಡಿ, ಲಿಫ್ಟ್ ಅಂದರೆ ಎತ್ತು. ಆಮೇಲೆ ಲಿಫ್ಟ್ ಅಂದರೆ ಲಿಫ್ಟ್ ಕೊಡೋದು ಆಗುತ್ತೆ. ಈಗ ರೋಡಲ್ಲಿ ಯಾರಾದರೂ ವೆಯ್ಟ್ ಮಾಡ್ತಾ ಇರ್ತಾರೆ ಗಾಡಿಗೋಸ್ಕರ, ಸೊ ಅವರಿಗೆ ಲಿಫ್ಟ್ ಕೊಟ್ಟಾಗ, ಡ್ರಾಪ್ ಕೊಟ್ಟಾಗ ಅದು ಅದನ್ನು ಸಹ ಲಿಫ್ಟ್ ಅಂತಲೇ ಹೇಳೋದು. ಸೊ ಈ ಲಿಫ್ಟ್ ಅಂದರೆ ಎತ್ತುವುದು, ಮೇಲಕ್ಕೆ ಎತ್ತುವುದಕ್ಕೆ ಲಿಫ್ಟ್ ಅಂತ ಹೇಳ್ತೀವಿ. ಓಕೆ, ಮೇಕ್. ಮೇಕ್ ಅಂದರೆ ಮಾಡು. ಮೇಕ್ ಇದನ್ನು ಹೇಗೆ ಓದಬೇಕು? ಮೇಕ್. ಮೇಕ್ ಅಂದರೆ ಮಾಡು. ಓಕೆ, ಸೊ ಇದು test, T E S T, test. Test test ಅಂದರೆ ಪರೀಕ್ಷಿಸು, ರೈಟ್? ಟೆಸ್ಟ್ ಅಂದರೆ ಪರೀಕ್ಷೆನೂ ಆಗುತ್ತೆ, ಪರೀಕ್ಷಿಸು. ಇಲ್ಲಿ ನಾವು ಕ್ರಿಯಾಪದಗಳು. ಓಕೆ, ನಾವು ರಿಂಗ್. ರಿಂಗ್ ಅಂದರೆ ರಿಂಗ್ ಮಾಡಂದರೆ ರಿಂಗ್ ಡಯಲ್ ಮಾಡೋದು ಆಗುತ್ತೆ ಅಥವಾ ಕಾಲ್ ಮಾಡೋದು ಆಗುತ್ತೆ. ರಿಂಗ್ ಅಂದರೆ ರಿಂಗ್ ಮಾಡು. ಕಾಲ್, ಕಾಲ್ ಅಂದರೆ ಕಾಲ್ ಮಾಡು. ಕಾಲ್ ಅಂದರೆ ಕರೆ, ಕಾಲ್ ಅಂದರೆ ಕರೆ, ಕರೆ ಮಾಡು. ಓಕೆ, ಕ್ಲಿಯರ್. ಕ್ಲಿಯರ್ ಅಂದರೆ ಕ್ಲಿಯರ್ ಮಾಡು. ಇಂಗ್ಲೀಷಲ್ಲಿ ಕನ್ನಡದಲ್ಲಿ ನಾವು ಹೇಳ್ತೀವಲ್ಲ, ಅದನ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಹೋಗಿ. ಸೊ ಕ್ಲಿಯರ್ ಅಂದರೆ ಎಲ್ಲ ಮುಗಿಸಿ ಮುಗಿಸಿ ಹೋಗೋದು ಅಥವಾ ಎಲ್ಲದನ್ನು ಏನು ಕ್ಲಿಯರ್ ಮಾಡಿ ಹೋಗೋದು ಅಂತ ಆ ಮೀನಿಂಗಲ್ಲಿ. ಸೊ ಕ್ಲಿಯರ್ಗೆ ನೀವು ಏನಂತೀರಾ ಅದನ್ನು ನೀವು ಬರ್ಕೊಳ್ಳಿ ಕನ್ನಡದಲ್ಲಿ. ಸ್ಟಿಚ್, ಹೊಲಿ. ಸ್ಟಿಚ್, ಸ್ಟಿಚ್. ಇಲ್ಲಿ ನೋಡಿ S T I T C H ಇದೆ. ಟಿ ಸಿ ಎಚ್ ಬಂದಾಗ ಇಲ್ಲಿ ಚ ಅಂತ ಹೇಳಬೇಕು. ಭಾಳಷ್ಟು ಜನರಿಗೆ ಇದು ಕನ್ಫ್ಯೂಷನ್ ಇದೆ. ಟಿ ಸಿ ಎಚ್ ಬಂತು ಅಂದರೆ ಅದು ಚ, it's a phonogram. ನಾವು ಲಾಫ್, ಲಾಫ್, ಲಾಫ್. ಇದು ಪ್ರೊನೌನ್ಸಿಯೇಷನ್ ಏನು? ಲಾಫ್. ಲಾಫ್ ಅಂದರೆ ಏನು? ನಗು.
L A U G H ಬಂದಿದೆ. ಸೊ ಇಲ್ಲಿ ಮಾತ್ರ ಲಾಫ್ ಅಂತ ಹೇಳಬೇಕು. ಇಲ್ಲಿ ಯು ಜಿ ಎಚ್ ಬಂದು ಎಫ್ ಸೌಂಡ್ ಬರುತ್ತೆ. So it is also a phonogram. ನಾವು ಲಿಸನ್, ಲಿಸನ್, ಲೀ, ಇಲ್ಲಿ ಟಿ ಇ ಎನ್ ಇದೆ, ಟೆನ್ ಅಂತ ಓದೋ ಹಾಗಿಲ್ಲ, ಎಸ್ ಟಿ ಇ ಎನ್ ಬಂದಿದೆ, ಹಾಗಾಗಿ ಲಿಸನ್ ಅಂತ ಹೇಳಬೇಕು. ಲಿಸನ್, ಟಿ ಸೈಲೆಂಟ್ ಆಗಿರುತ್ತೆ. ಲಿಸನ್, ಲಿಸನ್ ಅಂದರೆ ಕೇಳು. ಕ್ರೈ, ಕ್ರೈ, ಕ್ರೈ ಅಂದರೆ ಅಳು. ಕ್ರೈ ಅಂದ್ರೇನು? ಅಳುವುದು, ಕಳು, ಅಳು. ಓಕೆ, ಕುಕ್, ಕುಕ್ ಅಂದರೆ ಬೇಯಿಸು ಅಥವಾ ಅಡಿಗೆ ಮಾಡು ಅಂತಾಗುತ್ತೆ. ಅಡಿಗೆ ಮಾಡು, ಬೇಯಿಸು ಅಥವಾ ಅಡಿಗೆ ಮಾಡು. I cook food, ನಾನು ಅಡಿಗೆ ಮಾಡ್ತೀನಿ, ನಾನು ಅಕ್ ಅಕ್ಕಿಯನ್ನು ಬೇಯಿಸ್ತೀನಿ. ಥಿಂಕ್, ಯೋಚಿಸು. Cook, okay, cook, think, think, think ಅಂದರೆ ಯೋಚಿಸು, ಯೋಚನೆ ಮಾಡು ಅಂತ. ಇದು ಕಟ್, ಕಟ್ ಮಾಡೋದು. ಕಟ್ ಅಂದರೆ ತುಂಡರಿಸು ಅಲ್ವಾ, ತುಂಡರಿಸು. ಕಟ್ ಅಂದರೆ ತುಂಡರಿಸು. ಪುಟ್, ಪುಟ್ ಅಂದರೆ ಹಾಕು. ಪುಟ್, ಪುಟ್ ಅಂದರೆ ಹಾಕು. ಓಪನ್, ಓಪನ್ ಅಂದರೆ ತೆಗೆಯುವುದು ಅಥವಾ ತೆರೆಯುವುದು. ಓ ಪನ್, ಓಪನ್, ತೆರೆ, ತೆರೆ ಅಥವಾ ತೆಗೆಯು. ಕ್ಲೋಸ್, ಕ್ಲೋಸ್, ಕ್ಲೋಸ್ ಅಂದರೆ ಮುಚ್ಚುವುದು. ಕ್ಲೋಸ್, ಮುಚ್ಚು. ಕ್ಲೋಸ್ ಅಂದರೆ ಏನು? ಮುಚ್ಚು. ವಾಶ್, ವಾಶ್ ಅಂದರೆ ಗೊತ್ತಲ್ಲ, ಸಾಮಾನ್ಯವಾಗಿ ವಾಶ್ ಮಾಡೋದು. ವಾಶ್, ವಾಶ್ ಅಂದರೆ ತೊಳೆ, ವಾಶ್ ತೊಳೆಯು. ಟೇಕ್, ಟೇಕ್ ಅಂದರೆ ತಗೋ, ಟೇಕ್ ಅಂದರೆ ತಗೋ. ಗಿವ್ ಅಂದರೆ ಕೊಡು. Take, take, give. Okay ಸ್ನೇಹಿತರೆ, ನೋಡಿ ಇದರ ಉಚ್ಚಾರಣೆ ಮತ್ತು ಇದರ ಅರ್ಥವನ್ನು ನಾನು ಬರೆದಿದ್ದೀನಿ. ಓಕೆ, ಇನ್ನೊಂದು ಸಲ ನಾನು ಇದನ್ನು ಹೇಳ್ತೀನಿ ನೋಡಿ. ರೀಡ್ ಓದು, ರೈಟ್ ಬರೆ, ಈಟ್ ತಿನ್ನು, ರನ್ ಓಡು, ವಾಕ್ ಎಲ್ ಸೈಲೆಂಟ್ ಆಗಿರುತ್ತೆ, ವಾಕ್ ನಡೆ, ಟಾಕ್ ಎಲ್ ಸೈಲೆಂಟ್ ಆಗಿರುತ್ತೆ, ಮಾತಾಡು, ಶೇರ್ ಹಂಚು, ಸಿಟ್ ಕೂತ್ಕೋ, ಸ್ಟ್ಯಾಂಡ್ ನಿಂತ್ಕೋ, ಜಂಪ್ ಜಿಗಿ, ಕೀಪ್ ಇಡು, ಬ್ರಿಂಗ್ ತೆಗೆದುಕೋ ತೆಗೆದುಕೊಂಡು ಬಾ, ಬಾಯ್ ಖರೀದಿಸು, ಡ್ರಿಂಕ್ ಕುಡಿ, ಚೂ ಚೂ ಅಂತ ಹೇಳಬೇಕು, ಅಗಿ ಅಗಿ ಅಂದರೆ ಅಗಿಯೋದು, ಏನಾದರೂ ಅಗಿಯೋದು. ಓಕೆ, ಸಿಂಗ್ ಹಾಡು, ಸ್ಪೀಕ್ ಮಾತಾಡು, ಡ್ರೈವ್ ಡ್ರೈವ್ ಮಾಡು, ಓಡಿಸು. ಓಕೆ, ಓಡಿಸು ಅಂತ ಬರ್ದಿಲ್ವ ನಾನು? ಡ್ರೈವ್ ಗಾಡಿಯನ್ನು ಓಡಿಸುವುದು.
ಗಾಡಿ ಓಡಿಸೋದು, ಡ್ರೈವ್ ಅಂದರೆ ಓಕೆ, ಗಾಡಿ ಓಡಿಸು. ಟ್ರಾವೆಲ್ ಪ್ರಯಾಣಿಸು, ಟೀಚ್ ಕಲಿಸು, ಲರ್ನ್ ಕಲಿ, ಪ್ಲೇ ಆಡು, ಡಾನ್ಸ್ ಕುಣಿ, ಸ್ಕಿಪ್ ಸ್ಕಿಪ್ ಮಾಡೋದು, ಟ್ರೈ ಪ್ರಯತ್ನ ಪಡು, ಮೂವ್ ಮೂವ್ ಮಾಡೋದು ಅಥವಾ ನಾವು ಮುಂದಕ್ಕೆ ಹೋಗೋದು ಅಥವಾ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಹೋಗೋದು, ಮೂವ್ಮೆಂಟ್ ಅಂತ ಹೇಳ್ತೀವಲ್ಲ. ಚಲನೆ ಚಲಿಸು, ಓಕೆ ಚಲಿಸು. ಯಾ ಲಿಫ್ಟ್ ಅಂದರೆ ಲಿಫ್ಟ್ ಕೊಡೋದು ಆಗುತ್ತೆ ಅಥವಾ ಲಿಫ್ಟ್ ಎತ್ತೋದು ಆಗುತ್ತೆ. ವರ್ಬ್ ಆಗಿರೋದ್ರಿಂದ ಅದನ್ನು ಎತ್ತೋದು ಅಂತ ಹೇಳಬೇಕು. ಮೇಕ್ ಮಾಡು, ಡೂ ಅಂದರೂ ಮಾಡೋನೆ, ಮೇಕ್ ಅಂದರೂ ಮಾಡೋನೆ, ಅವೆರಡಕ್ಕೂ ಇಂಗ್ಲೀಷಲ್ಲಿ ವ್ಯತ್ಯಾಸ ಇದೆ, ಕನ್ನಡದಲ್ಲಿ ಒಂದೇ ಇರೋದು. ಟೆಸ್ಟ್ ಪರೀಕ್ಷಿಸು. ರಿಂಗ್ ರಿಂಗ್ ಮಾಡೋದು, ರಿಂಗ್ ಅಂದರೆ ರಿಂಗ್ ಮಾಡೋದು. ಮೊದಲೆಲ್ಲ ಏನೋ ಲ್ಯಾಂಡ್ಲೈನಲ್ಲಿ ರಿಂಗ್ ಮಾಡ್ತಿದ್ವಲ್ಲ, ಸೊ ಅದಕ್ಕೆ ರಿಂಗ್ ಅಂತ ಹೇಳ್ತೀವಿ. ರಿಂಗ್. ಕಾಲ್, ಕಾಲ್ ಅಂದರೆ ಕರೆ ಮಾಡು. ಕ್ಲಿಯರ್, ಕ್ಲಿಯರ್ ಅಂದರೆ ಕ್ಲಿಯರ್ ಮಾಡೋದು, ಎಲ್ಲವನ್ನು ಕ್ಲಿಯರ್ ಮಾಡೋದು. ಸ್ಟಿಚ್, ಸ್ಟಿಚ್ ಅಂದರೆ ಹೊಲಿ, ಸ್ಟಿಚ್ ಅಂದರೆ ಹೊಲಿಯುವುದು, ಹೊಲಿಗೆ ಯಂತ್ರದಿಂದ ಹೊಲಿಯುವುದು. ಲಾಫ್, ಲಾಫ್ ಅಂದರೆ ನಗುವುದು. ಆಮೇಲೆ ಲಿಸನ್, ಲಿಸನ್ ಅಂದರೆ ಕೇಳಿಸಿಕೊಳ್ಳುವುದು. ಕ್ರೈ, ಕ್ರೈ ಅಂದರೆ ಅಳುವುದು. ನೆಕ್ಸ್ಟ್ ಕುಕ್, ಕುಕ್ ಅಂದರೆ ಅಡುಗೆ ಮಾಡೋದು, ಬೇಯಿಸುವುದು ಅಥವಾ ಅಡುಗೆ ಮಾಡೋದು. ಥಿಂಕ್, ಥಿಂಕ್ ಅಂದರೆ ಯೋಚನೆ ಮಾಡೋದು, ಯೋಚನೆ ಮಾಡೋದು, ಯೋಚಿಸೋದು. ಕಟ್, ಕಟ್ ಅಂದರೆ ಕಟ್ ಮಾಡೋದು, ತುಂಡರಿಸೋದು. ಪುಟ್, ಪುಟ್ ಅಂದರೆ ಹಾಕುವುದು. ಓಪನ್, ಓಪನ್ ಅಂದರೆ ಓಪನ್ ಮಾಡೋದು ಅಥವಾ ತೆರೆಯುವುದು, ತೆಗೆಯುವುದು. ಕ್ಲೋಸ್, ಕ್ಲೋಸ್ ಅಂದರೆ ಮುಚ್ಚುವುದು. ಓಕೆ, ವಾಶ್, ವಾಶ್ ಅಂದರೆ ಬಟ್ಟೆ ಒಗೆಯುವುದು. ಟೇಕ್, ಟೇಕ್ ಅಂದರೆ ತಗೋ. ಗಿವ್, ಗಿವ್ ಅಂದರೆ ಕೊಡು. ಸೊ ಸ್ನೇಹಿತರೆ, ಈ ಬರೀ ಪದಗಳನ್ನು ಮಾತ್ರ ಕಲಿತ್ರೆ ಸಾಕ? ನಾವು ಕಲಿತ್ರೆ ಸಾಕ? ಇದನ್ನು ಸೆಂಟೆನ್ಸಲ್ಲಿ ಬಳಸಬೇಕು. ಸೆಂಟೆನ್ಸಲ್ಲಿ ಬಳಸಿದ್ರೆ ಮಾತ್ರ ನಮಗೆ ಇದರ ನೆನಪಿರೋದು. ಆ್ಯಂಡ್ ಇದನ್ನು ಇದರ ಉಪಯೋಗ ಆಗೋದು ಯಾವಾಗ ಅಂತ ಹೇಳಿದ್ರೆ ನಾವು ಸೆಂಟೆನ್ಸಲ್ಲಿ ಬಳಸಿದ್ರೆ ಮಾತ್ರ. ಸುಮ್ಮನೆ ನಾವು ಐವತ್ತು ಪದಗಳನ್ನು ಹಾಗೇ ನಾವು ಬೈಹಾರ್ಟ್ ಮಾಡಿದ್ರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ನಾನು ಅದಕ್ಕೆ ನಾನು ಜಸ್ಟ್ ಇದರಲ್ಲಿ ನಾನು ನಿಮಗೆ ಇದರ ಪ್ರೊನೌನ್ಸಿಯೇಷನ್ ಮತ್ತು ಇದರ ಮೀನಿಂಗ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇವುಗಳನ್ನು ಹೇಗೆ ಬಳಸಬೇಕು ಅನ್ನೋದನ್ನು ನಾನು ವಿಡಿಯೋ ಮಾಡ್ತೀನಿ. ಆ ವಿಡಿಯೋನೂ ಸಹ ಖಂಡಿತ ನೋಡಿ, ಅದು ನೋಡಿದ್ರೆ ಮಾತ್ರ ನಿಮಗೆ ಉಪಯೋಗ ಆಗೋದು. ಓಕೆ, ಯಾ ಸೊ ಈ ವಿಡಿಯೋದಲ್ಲಿ ಇಷ್ಟೇ ಸಾಕು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಇದೇ ವಿಡಿಯೋದ next part, you know communication part one ಅಂತ ಅಂದ್ಕೊಳ್ಳಿ, ಪಾರ್ಟ್ ಟು ನೆಕ್ಸ್ಟ್ ಬರುತ್ತೆ. ಓಕೆ, ಪಾರ್ಟ್ ಟು ಅಲ್ಲಿ ನಾನು ಇದರ ವಿತ್ ಎಕ್ಸಾಂಪಲ್ಸ್, ಐವತ್ತು ಎಕ್ಸಾಂಪಲ್ಸನ್ನು ಕೊಡ್ತೀನಿ. ಸಿಂಪಲ್ ಎಕ್ಸಾಂಪಲ್ಸನ್ನು ಕೊಟ್ಟು ಅದು ನಿಮಗೆ ಹೇಗೆ ಅರ್ಥ ಮಾಡಿಸ್ಬೇಕು, ಹೇಗೆ ನಿಮಗೆ ಅರ್ಥ ಆಗಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Okay, so thank you so much for watching this video and hope you enjoyed this video. Will meet in the next video. Before that, ಹೋಗ್ಲಿಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿಬಿಟ್ಬಿಡಿ. ಆ್ಯಂಡ್ ಅಫ್ಕೋರ್ಸ್ ಏನಾದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಹಾಕಬೇಕು ಅಂತಿದ್ರೆ ನಾನು ಆಗಲೇ ಹೇಳ್ದಂಗೆ ನಿಮಗೂ ಸಹ ವರ್ಡ್ಸ್ ಗೊತ್ತಿದ್ದರೆ ಆ ವರ್ಡ್ಸನ್ನು ಹಾಕಿ, ಅದರ ಮೀನಿಂಗ್ ಹಾಕಿ, ಏನಾದರೂ ತಪ್ಪಿದ್ದರೆ ನಾನು ಕರೆಕ್ಷನ್ ಮಾಡ್ತೀನಿ. Okay, yeah Thanks again and bye, take care. We'll meet in the next video. Until then, take care. Bye.